ಸೇವೆ ಕುರಿತು ಹೃದಯ ಸ್ಪರ್ಶಿ ಮನ ಮುಟ್ಟುವಂತೆ ಮಾತನಾಡಿದಂತ ಶ್ರೀ ಸಾಲಿ ಸರ್ ಅವರಿಗೆ ತುಂಬ ಧನ್ಯವಾದಗಳು. ಇವಾಗ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿಥಿಗಳು ಒಂದು ತಾಯಿ ಭುವನೇಶ್ವರಿ ಮಾತೆಗೆ ಪೂಜೆ ಸಲ್ಲಿಸುವುದರ ಮೂಲಕ ಮತ್ತು ಜ್ಯೋತಿ ಬೆಳಗೋದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಯುಕ್ತವಾಗಿ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಚ್ಚೋಣ ಬನ್ನಿ ಅಜ್ಞಾನದ ಕತ್ತಲೆಗೆ ಅರಿವಿನ ಪ್ರಣತಿ, ದ್ವೇಷದ ಇರುಳಿಗೆ ಪ್ರೀತಿಯ ಹಣತೆ. ಹಚ್ಚೋಣ ಬನ್ನಿ ಸ್ವಾರ್ಥದ ತಮಸ್ಸಿಗೆ ತ್ಯಾಗದ ಹಣತೆ, ಸ್ವಚ್ಛೆಯ ತಿಮಿರಕ್ಕೆ ಸಂಸ್ಕಾರದ ಹಣತೆ. ಹಚ್ಚೋಣ ಬನ್ನಿ ಮತ್ಸರದ ಮಚ್ಚಿಗೆ ಮಮತೆಯ ಹಣತೆ, ಕಿಚ್ಚಿನ ಅಂಧಕಾರಕ್ಕೆ ಶಾಂತಿಯ ಪ್ರಣತೆ. ಬೆಳಕು ಉಜ್ವಲಗೊಳ್ಳುವ ಸಂಭ್ರಮವಿದು, ಅಂಧಕಾರ ಕಳೆದು ಜ್ಯೋತಿ ಬೆಳಗಲಿ ಎನ್ನುವ ಮೂಲಕ ಈ ಒಂದು ಆಶಯದೊಂದಿಗೆ ವೇದಿಕೆ ಮೇಲಿರ್ತಂತ ಎಲ್ಲ ಗಣ್ಯಾತಿ ಗಣ್ಯರು ಜ್ಯೋತಿ ಮಾಡೋದ್ರ ಮೂಲಕ ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಂತ ಶ್ರೀ ನಿರಂಜಪ್ಪ ಪಾತ್ರೆ ಸರ್, ಬಸವರಾಜ್ ದಾನ ಸರ್ ಹಾಗೂ ಶಿಕ್ಷಕರ ಸಂಘದ ನಿರ್ದೇಶಕರಂತ ಶ್ರೀ ಕಲ್ಯಾಣರಾವ್ ಕುಂಬಾರ್ಗರೆ ಸರ್ ಹಾಗೂ ಈ ಒಂದು ಇಲಾಖೆಯ ಈ ಕ್ಲಾಸಿನ CRP ಅಂತ ಶ್ರೀ ಸುಭಾಷ್ ಮಲ್ಗೆ, ಅದೇ ರೀತಿಯಾಗಿ ಖಡಕ್ ಚಿಂಚೋಳಿ ಕ್ಲಾಸಿನ CRP ಆದ ಚನ್ನಪ್ಪ ಸರ್ ಅವರಿಗೂ ತುಂಬದ ಆತ್ಮೀಯ ಹಾರ್ದಿಕ ಸ್ವಾಗತವನ್ನು ಸಹ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀ ಅಶೋಕ್ ಕುಂಬಾರ ಸರ್ ದಯವಿಟ್ಟು ವೇದಿಕೆ ಮೇಲೆ ಬಂದು ತಮ್ಮ ಸ್ಥಾನ ಅಲಂಕರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಜರ ಸೈಡ್ ಆಗಿ, ಇಲ್ಲಿಂದ ಎದುರಿನ ಸೈಡ್ ಆಗಿ ಮೇಡಮ್, ಜರ ಸೈಡ್ ಆಗಿ. ಸರ್, ಇಲ್ಲಿ ನೋಡಿ, ಎದುರು ನೋಡಿ ಸರ್, ಇಲ್ಲಿ ಮೇಲೆ ಸರ್, ಇಲ್ಲಿ ನೋಡಿ. ಓಕೆ ಸರ್, ಇಲ್ಲಿ ನೋಡಿ ಎಲ್ಲರೂ. ಸರ್, ಸರ್, ಇಲ್ಲಿ ನೋಡಿ, ದೀಪಾಚಿ ಎದುರು ನೋಡಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ನಮಃ.
ಈ ಒಂದು ಜ್ಯೋತಿ ಬೆಳಗೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೆರವೇರಿಸ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರಿಗೆ ತುಂಬುರದ ಧನ್ಯವಾದಗಳು. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಹಾಗೂ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಇಶೋಗಳು ಹಾಗೂ ಪಂಚಾಯತಿನ ಎಸ್ ಅಧ್ಯಕ್ಷರು, ಸದಸ್ಯರು ಎಲ್ಲರಿಗೆ ತುಂಬು ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಇಬ್ರು ಬಿ.